ಅಲ್ಲ, ಹುಡುಗಿ ಕೋಣ್ಯಾಗ ಮಕ್ಕೊಂಡತಿ ಅಂತ್ರ ಕೈಲೇ ಯಾರು ಬಂದು ಹೊಡೆದಿದ್ದಾರವ ಹುಡುಗಿಗೆ? ಆ ಇರೋದೇ ನಾನು, ನೀನು, ಶೇಖರು. ಚಂದ ಅಂತ ಮನ್ಯಾಗಿಲ್ಲ. ಅಲ್ಲ ಕಮಲವ, ಯಾರು ಹೊಡೆದಾರಲ್ಲ ಹುಡುಗಿಗೆ? ಹುಡುಗಿ ಹೆದರಿ ನೋಡಲ್ದ ಹೆಂಗ ಬಾಯ್ ತಕೊಂಡು ನಿಂತು ಮಕ್ಕೊಂಬಿಟ್ಟತಿ. ಆ ಯಾರು ಹೊಡೆದಿದ್ದಾರಪ್ಪ ಹುಡುಗಿಗೆ? ಶೀಲಾ, ಶಿಲಾ, ಶಿಲಾ, ಭಾಳ ಹೆದ್ರೇನ್ವ ನಮ್ಮವ್ವ? ಆ ಯಾವ ಒಂದೀಟ ಕಬ್ಬಣ ಚುಗ ಕಾಸಿ ಒಂದಿಸ ನೀರು ಕುಡಿಸ್ಬಿಡುವ ಇವ ಕಮಲವ. ಹುಡುಗಿ ಜಾಗ ಹೆದ್ರಿ ಬಿಟ್ಟತೆ ಇವ. ಯಾವ್ದ ಅಡ್ಕಾಶ್ ಬಿ ಹುಡುಗಿ ಹಿಡಿತಾ ಏನ ಅದಕ್ಕೆ? ಆ ಏನ ಕನಸು ಗಿನಸು ಬಿತ್ತ ಏನ? ಹುಡುಗಿ ಜಾಗ ಹೆದ್ರೈತೆ, ಬಾಯಿ ಮುಚ್ಚುವಲ್ಲ ನೋಡ್ತೀನಿ ಅಲ್ಲಿ. ಕಮಲಮ್ಮ, ಕಮಲವ, ಏ ಕಮಲ, ಕಮಲವ, ಹೋಗ ಒಂದೀಟ ಚೂಕ ಕಾಸು ಹೋಗುವ ಅದನ್ನ ಒಂದೀಟ ಕಬ್ಬಣ ಕಾಸಿ ನೀರು ತಂದು ಕುಡಿಸುವ ಅದಕ್ಕೆ ಗುಟ್ಗುಡ್ಸ. ಹುಡುಗಿ ಜಗ್ಗ ಹೆದ್ರೈತಿ. ಹಾಂ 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 ಹ್ಞೂ ರೀ ಆಂಟಿಯರ. ಹಾಂ, ಅಲ್ರಿ, ಈ ಹುಡುಗಿ ಕನಸು ಗಿನಸು ಬಿದ್ದಿರ್ತೈತಿ, ಯಾರು ಹೊಡಿತಾರ ಬಂದೆ? ಅಲ್ಲ, ನಾನು, ನೀನು, ಈಕೆ ಮೂರು ಮಂದಿ ದೇವಿ, ಯಾರು ಹೊಡಿತಾರ ಬಂದ? ಇವ್ರ ನಮ್ಮ ನೀರು ಯಾಕೆ ಎದ್ರ ಕೂಟ ನಕಲಿ ಮಾಡ್ತಾರ ಶೀಲಾನ್ ಕೂಟ? ಆ ಕನಸು ಗಿನಸು ಬಿದ್ದಿರ್ತೈತೆ, ಅದಕ್ಕೆ ಹೆದರಿ ಹೇತ್ಕೊಂಡೈತಿ ಹುಡುಗಿ. ಆ ಹೇಳವ, ಹೇಳ, ಏ ತಂಗಿ ಹೇಳ. ಯಾರು ಮಕ್ಕೊಂತಿದ್ದಾರ ಮಠ ಮಠ ಮಧ್ಯಾಹ್ನದಾಗ ಹಂಗ ಗುರುಗ್ ಬರ್ಗ ಗುರುಗ್ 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 ನಿದ್ದೆ ಹೊಡಿತೀವ ಹಂಗ. ಆ ಹೇಳವ, ಹೇಳ. ಏನ ಏನ ಕನಸನಾಗ ಏನ ಯಾರ ಹೊಡೆದ್ರ ಬಂದೆ ಏನ ಎತ್ತಿ ಹೋಗ್ತಾ ಹೋಗಿದ್ರೆ? ಆ ಶೀಲಾ, ಶೀಲಾ, ಶೀಲಮ್ಮ, ಹೇಳವ, ಹೇಳ. ಹಂಗ ಮುಖ ಹೇಳ ದರಿದ್ರದ ತಂಗಿ. ಹೇಳ ಹೇಳ, ಕಬ್ಬಣ ಕಾಸಿ ನೀರು ಉಟ್ಗುಸ್ತಂತಡಿ. ಹೇಳ ಹೇಳ. ಕುಡಿತೀನ ಕಬ್ಬಣ ಕಾಸಿದು ನೀರು? ಆ ಹೇಳವ, ನಿಮ್ಮವ್ವ ಹೇಳಿದ್ಲಲ್ಲ ಕಬ್ಬಣ ಕಾಸಿ ನೀರು ಕುಡಿಸು ಅಂತಂದೆ. ಸಣ್ಣ ಕೂಸು ನೋಡಿ ಈಗ. ಹೇಳ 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 ಮೇಕೆ. ಮಮ್ಮಿ, ಕನಸ್ನಾಗ ಅಲ್ಲ, ಕರೆ ಅಂದ್ರು ಯಾರ ರಮ್ಮನ ಹೊಡೆದ್ರೆ ಕಣ ತೆಗೆದ ನೋಡಿದಾಗ ನೀನೇ ನಿಂತಿದ್ದೆ. ಮತ್ತು ನೀನ ಎಲ್ಲರ ಹೊಡ್ದಿನ ಮಮ್ಮಿ? ಸುಳ್ಳು ಹೇಳ್ಬೇಡ ಮಮ್ಮಿ. ಇವನ ಒಲೆ ಏನಾಗೈತೆ ಇದಕ್ಕೆ? ಏನಾಗೈತೆ ಹೆಣ್ಣಿಗೆ ಇದಕ್ಕೆ? ಆಯ್ ಮಾತಾಗ ನೋಡ, ನಾನು ಯಾಕೆ ಹೊಡಿತೀನಿ ಕಮಲವ್ವ ಅದಕ್ಕೆ? ಆ ಮಗಳಿಗೆ ಯಾರ ತಾಯಿ ಯಾರ ಹೊಡಿತಾರಲ್ಲೇ? ಅಲ್ಲ, ಇದಕ್ಕೆ ಅಷ್ಟು ಗೊತ್ತಿಲ್ಲ, ಇದಕ್ಕೆ ಬುದ್ಧಿ ಬುದ್ಧಿ ಐತಿಲ್ಪ ಇದ್ರ ತಲೆಯಾಗ. ಅಲ್ಲ, ಹೊಡೆದಿರಲಿ ಅಂತಂದು ಹೇಳ್ತಾನೆ, ಮತ್ತೆ ಹೊಡೆದಿನ ಮಮ್ಮಿ, ಹೊಡೆದಿನ ಮಮ್ಮಿ, ಹೊಡೆದಿನ ಮಮ್ಮಿ, ಹೊಡೆದಿನ ಮಮ್ಮಿ. ಅಯ್ಯ ಮಾತಾಗ ನಾನು ಯಾಕೆ ಹೊಡಿಲ್ಲ ತಂಗಿ ನಿನಗೆ? ಆ ಯಾಕನ ಸೀನ ಸಾಹೇಬ್ ಬಿದ್ದಿದ್ದ ತೋರ್ವ. ಹೇಳ ಎದ್ದೆ. ನಿಮ್ಮ ಅತ್ತಿ ಇದಕ್ಕೆ ಕಾಸ್ತಾಳ, ಗಮನ ಕಾಸಿ ನೀರು ಕುಡಿಸ್ತಾಳ. ಹೇಳ ಹೇಳವ ತಂಗಿ ಶೀಲ, ಶೀಲಮ್ಮ, ಹೇಳವ ಹೇಳ.
ಹುಡುಗಿ ಮಕ್ಕೊಂಡೋಗ್ಬಿಡ್ತಲ್ಲ ಇವ ಕಮಲಮ್ಮ, ಭಾಳ ಜಗ್ಗ ಹೆದರಿಗಿದ್ರೆ ಆತನ ಮತ್ತೆ. ಏನು ಮಾಡಪ್ಪ ಈಗ? ಏನು ಮಾಡಲಿ, ಏನು ಮಾಡಲಿ? ತಮ್ಮ ತಮ್ಮ, ನಾನು ಚುಳ್ಕ ಕಾಸಿ ನೀರು ಕುಡಿಸ್ತಾನ ತಮ್ಮ ಅದಕ್ಕೆ. ಅಂದ್ರೆ ಹೆದರಿಕೆ ಕಡಿಮೆ ಆಕತಿ ಇವ. ಏನು ಹುಡ್ರ ಏನ ಇವ. ಏ ಈಕಿನ ಶೀಲ, ಬಾಯಿ ಮುಚ್ಚನೆ, ಮುಚ್ಚ ತಂಗಿ, ಬಾಯಿ ಮುಚ್ಚ ಮುಚ್ಚ. ಇವ ಇದಕ್ಕೆ ಒಂದೀಟೆ ಸೊನ್ನೆ ಸೂಕ್ಷ್ಮ ಏನೇನು ಅರ್ಥ ಆಗಿಲ್ಲ ಇವ. ಬಾಯಿ ತಕೊಂಡು ನಿಂತು ಬಿಟ್ಟೈತೆ ಕಮಲಿ ಮುಂದೆ. ಆಕೆ ಇನ್ನೊಂದೀಟ ಇದು ಮಾಡ್ಬೇಕು ನೋಡಿ. ಇವ ಇದೇನು ಚಂದದೆ ಇವ, ಬ್ಯಾಡ ಬಿಡಿ, ನಮ್ಮ ಚಂದಗ ಬಂಗಾರದಂತ ಹುಡುಗಿ ಅಂತಂದೆ. ಇವ ಇದನ್ನ ಮಾಡ್ಕೊಂಡು ಏನು ಮಾಡೋಣ ಇವ? ನೋಡ್ತೀನಿ, ಬಾಯಿ ಬಾಯಿ ತೆಗ್ದಿದ್ದೆ ಹೆಂಗೆ ತೆಗ್ದೈತಿ ಅಂತಾರ. ಏನು ಮಾಡಿವ ನಾನು? ಬಾವ ಬಾವ, ನಾನೇ ಚುಳ್ಕ ಕಾಸಿ ನೀರೇ ಕುಡಿಸ್ತೇನೆ ಬಾ. ಕಮಲಮ್ಮ, ಏನೈತು ಆ ಕಬ್ಣದಿ? ಅಲ್ಲ ಐತಿ ಹೋಗ್ರಿ ಅಡ್ಗೆ ಮನ್ಯಾಗ, ಅಲ್ಲಿ ಗ್ಯಾಸಿನ ಸಂದ್ಯಾಗ ಐತಿ ನೋಡ್ರಿ. ಅದನ್ನ ಕಾಸಿ ಭಾಳ ಒಂದು ಚರ್ಗಿ ಅಷ್ಟ ಕುಡಿಸ್ಬಿಡ್ರಿ ಪಾಪ. ಜಾಗ ಹೆದ್ರಿ ಬಿಟ್ಟೈತಿ ಹುಡುಗಿ. ಯಾ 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 ಪಾಪ ಹಿಂಗ ಬರ್ದಾಗಿತ್ತ ಯಾ. ಎಂತ ಚಂದ ಹೋಗಿ ಮಕ್ಕೊಂಡಿತ್ತ ಏನ ಒಂದೆಡೆ ಕಡ್ರ ಬಡ್ರ ಕಡ್ರ ಬಡ್ರ ಬಂಡೆ ತಿಕ್ಕಿ ಇಟ್ಟು ಆರಾಮಾಗಿ ಹೋಗಿ ಮಕ್ಕಿಕೊಂಡಿತ್ತ ಏನ ಹುಡುಗಿ. ಏನು ಮಾಡ್ಬೇಕ? ಯಾರ ಕನಸ್ನ ಕರೆ ಬಂದು ರಮ್ಮನ ಹೊಡೆದ್ರಂತ ಆಕೆಗೆ. ಅದಕ್ಕೆ ಏನ ಕರೆಕ್ಟಾಗಿ ಗೊತ್ತಾಗ ಯಾರ ರಮ್ಮನ ಹೊಡೆದಾರ ಏನ ತಳಗ ಇಳಿಸಿ ಹೊಡೆದಾರ ಅಂತಂದೆ. ಏನು ಬಿಡ ಇವ ಇದು ಹುಡುಗಿ. ಇವ ನಡಿವ ತಂಗಿ, ನಡಿ ಶೀಲ, ನಡಿವ ಹೋಗ ಕಬ್ಬಣ ಕಾಸಿ ನೀರು ಕುಡಿಸ್ತಾನ ಬಾ. ಜಾಗ ಹೆದರಿ ಬಿಟ್ಟತ್ವ ಹುಡುಗಿ ಪಾಪ. ಹಾಂ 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 ಹ್ಞೂ ರೀ, ಭಾಳ ಹೆದರಿ ಹುಡುಗಿ. ಯಾವ ಹೊಡೆದ್ವ ಏನ ಪಾಪ. ಹೋಗ ಹೋಗ ಹೋಗ. ಏ ಶೀಲ ಹೋಗ, ಬಾಯಿ ಮುಚ್ಚೆ, ಬಾಯಿ ಮುಚ್ಕೊಂಡೆ ಹೋಗ ಪಾಪ. ಬಾಯಿ ತೆಗ್ದಿದ್ದೆ ಮುಚ್ಚ ಒಂದು. ಬಾ ಬಾ ಮಮ್ಮಿ ಬಾ. ಯಾರ ಹೊಡೆದ್ರು ಮಮ್ಮಿ ಬಾ ಮಮ್ಮಿ. ಹ್ಞೂ ಹ್ಞೂ, ಯಾರ ಹೊಡೆದ್ರು ಬಾರ. ಯಾವ ಹೊಡೆದ್ವ ಏನ? ಒಕ್ರ ಕೈ ಸೇರ್ಲಿ, ಒಕ್ರ ಕೈಗೆ ನಾಗರವ ಕಚ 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 ಕಡಿಲಿ. ಹೋದಾರಿ ಹೊಡೆದಂಗಾಲಿ. ಏನು ಮಾಡ್ಲಿವಾ ಹುಡುಗಿ ಪಾಪ, ರಮ್ಮನ ಹೊಡೆದು ಹೋಗ್ಯ ನೋಡ. ಯಾವ ಹೊಡೆದಿದ್ದಪ್ಪ? ಏನು ಮಾಡಲಿ? ಬಾವ ತಂಗಿ ಬಾ, ತಂಗವ. ಏ ಶೀಲ ಬಾವ ಬಾ. ಈಕಿ ಮಾರ್ಮಣ್ಣಾಗ್ಲಿದ್ಕ ನೋಡವ ಹೆಂಗೆ ಬೈತಾಳ, ನೋಡ ಹೆಂಗೆ ಬೈತಾಳ. ಇದೊಂದು ಹುಡುಗಿ ರಮ್ಮನ ಹೊಡೆದಿದ್ಕ. ಆಂಟಿಯರ ಯಾಕೆ ಕನಸಿನ ಸಹ ಬಿದ್ದಿದ್ದದ್ ಬಿಡ್ರಿ ಹುಡುಗಿಗೆ. ಹ್ಯಾಂಗ ಬೈತಾಳ ಯಾರು? ನಡಿವ ಶೀಲ, ಹೋಗು ಹೋಗು. ಮನೆ ಮನೆ ನೋಡು ಹೆಂಗೆ ಬೈತಾಳ ಹಡ್ಕಾಸ್ಬಿ, ಹೆಂಗೆ ಬಾಯಿ ಬಂದಂಗೆ ಬೈತೈತಿ. ಹಂಗೆ ಕರೆ ಏನಾದ್ರು ಕಚ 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 ಕಡಿಲಿ ಹೋದಾರ ಹೊಡೆದಂಗಾಲಿ ಹಂಗೆ ಹಿಂಗೆ ಅಂತಂದೆ. ಅವನವಲೆ.
ನೋಡು ನೋಡು ನೋಡೆ, ಗೌಡ್ರು ಬಾಯಿ ಬಿಡ್ತಾರ ನೋಡೆ. ಗೌಡ್ರೆ, ಇಲ್ಲೇ ಕುಂತಿದ್ರಲ್ರಿ ನೆರಳಿಗೆ. ನಾನು ಅದು ಅಲ್ಲಿ ಬೇನ್ ಗಿಡದಿಂತ್ರ ಬರಬೇಕಾರ ಆಗಿದ್ಲು ಒಬ್ಬ ಹೆಣ್ಮಗಳೇ. ಹಂಗ ಎದ್ದು ಹೋಗೇ ಬಿಟ್ಲು ಬರ್ರಂತಂದೆ. ಹೆಣ್ಮಗಳೇನ್ರಿ ಅವರೇ ಅಲ್ಲ? ಹೋಗೋ ನಮ್ಮ ಮಂಜಾಳ ಹೋಗ್ಲಿ ಹಂಗ ನೋಡ ದೇವ ಪರ್ಮಿಯ ಎಲ್ಲ ಮುದುಪೋಚಾಗ್ಯಾನ. ಕಣ್ಣು ಎಷ್ಟು ನಿಚ್ಚಳಾಗಿ ಕೇಳ್ತ ಕಾಣ್ತಿದ್ದಾವ ನೋಡ. ಹಾಂ, ಹ್ಞೂ ಇಲ್ಲೋ ಪರಮೇಶಿ, ಆಗೋ ನೀನು ಯಾರು ಯಾರು ಹೆಣ್ಮಕ್ಳು ಕುಂದಿರ್ತಾರ? ನಾನು ಮಕ್ಕೊಂಡಿದ್ದೆ, ಗುರು ಗುರು ಗುರ್ಗ ನಿದ್ದೆ ಹೊಡ್ಕೊಂತ ಇದ್ದೆ, ಮಕ್ಕೊಂಡಿದ್ದೆ. ಹಂಗೆ ಅದು ಬುಗ್ಗನ ಎಚ್ಚರಾತ್ಪ, ಸುಮ್ಮನೆ ಕುಂತಿದ್ದೆ ಅಲ್ಲೇ ಒಂದಿಟ್ಟು ಹೊತ್ತ. ಅದಕ್ಕೆ ಇತ್ತಾಗ ಎದ್ದು ಬಂದೆ. ನಿನಗೆ ಹಂಗೆ ಕಾಣಿಸಿರ್ಬೇಕದ, ದೂರ ನಿಂತಿದ್ದೆ ನೀನು. ಅದಕ್ಕೆ ನೋಡು ಗೌಡ್ರು ಎಂಥ ಸುಳ್ಳು ಹೇಳ್ತಿದ್ದಾರೆ. ಹಾಂ ಹಾಂ ಇದ್ರೆ ಇರ್ಬೇಕ್ರಿ. ಹಾಂ, ಯಾರಕಿ ಅಂತಂದು ಕಂಡು ಹಿಡಿತೀನಿ ನಾನು, ಕಂಡು ಹಿಡಿತೀನಿ ಯಾರಂತಂದು ಗೊತ್ತಾಗ್ಬೇಕು. ಬರೋಬ್ಬರಿ ಮಲ್ಲಮ್ಮನ ಮುಂದೆ ಹೇಳಿ ಆಗೋ ನೀನು ಗೌಡ್ರಿಗೆ ಬರೋಬ್ಬರಿ ಆಕಿ ಮಲ್ಲಮ್ಮ ತುಂಬ ಹುಷಾರು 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 ಹಿಡಿತಾಣ ಬರ್ಕೊಂಡು ಹಿಡ್ಕೊಂಡೆ. ಹಾಂ, ಹೋಗೋ ನೀನು ನೀನು ಮುಂಜಾಳಗ್ಲಿ ತಾಗ. ಅಲ್ಲ ನೋಡಿ ಹೇಳಾರ ಹೇಳ್ತಾನ, ಹಿಂಗೆ ಹಿಂಗೆ ಮಾಡೀನಪ್ಪ ಕೆತ್ತ ಬಜ್ಜಿ ಅವರ ನನ್ನ ಮಗಳಿಗೆ, ನನ್ನ ಗಂಡ, ನನ್ನ ಮಗಳಿಗೆ, ನಮ್ಮ ಗೌರವ್ಗೆ, ಆಕೆ ಆಕೆ ನಮ್ಮವ್ಗೆ ಹೇಳ್ಬಾರ್ಪ ಅಂತಂದು ಹೇಳ್ತಾರ ನೋಡಿ. ಹಾಂ, ಏನೇ ಒಂದಿಟ್ಟು ಪಶ್ಚಾತ್ತಾಪ ಅನ್ನಂಗಿಲ್ಲ ಇಲ್ಲ ಗೌಡ್ರಿಗೆ. ಹಾಂ ಅಪ್ಪ ಹೋಗು ನೀನು ನೀನು ಇವ ಕಲಾವತಿ ಇದ್ದಾಗ ಬಂದು ಬರೋಬ್ಬರಿ ಸಿಕ್ಕೊಂಡು ಸೀರೆ ಉಟ್ಕೊತಿದ್ವಿ. ಇವ ಪರ್ಮಿಯ ಬರೋಬ್ಬರಿ ಎಲ್ಲರ ಮುಂದೆ ಹೋಗಿ ಡಣಲ್ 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 ಅಂತಂದೆ ಗಂಟೆ ಹೊಡೆದು ಬಿಡ್ತಿದ್ದ ಊರಾಗ, ಗೊತ್ತಾಗ್ಬಿಡ್ತಿತ್ತು ಎಲ್ಲರಿಗೆ. ಹಾಂ, ಗೊತ್ತಾಕಿತ್ತೋ ಮಾರಾಯ, ಯಾಕೆ ಕಲಾವತಿ ಹೋದ್ಲ ಇಲ್ಲ ಅಂತಿದ್ರೆ ನಾನು ಕುಂದ್ರು ಕುಂದ್ರು ಅಂತಿದ್ದೆ. ಕುಂತಿದ್ರೆ ಬರೋಬ್ಬರಿ ಪರ್ಮಿಯ ಕೈಯಾಗ ಸಿಕ್ಕೊಂಡೆ ಸೀರೆ ಉಟ್ಕೊಂಡೆ ಎಲ್ಲಾರ ಮುಂದೆ ಊರಾಗ ಚೀತು ಚೀತು ಹಳಿ ಚೀತು ಹಳಿ ಅನ್ಸ್ಕೊಂತಿದ್ವಿ. ಹಾಂ ಯಪ್ಪ, ಯಾಕ ಪುಣ್ಯಕ್ಕ ಹೋದ್ಲಕ್ಕೆ, ಹೋದಿಂದ ಬಂದ ಇವ ಪರ್ಮೆ. ಹಾಂ ಹೌದನ್ರಿ, ಇತ್ತಾಗ ಬಂದಿದ್ರಲ್ರಿ ಗೌಡ್ರೆ, ಈಗ ಹೊಲ್ದ ಕಡೆ ಹೋಗಿಲ್ಲನ್ರಿ ನೀವು? ಅಪ್ಪ ಹೋಗಿದ್ದೆ ಬಿಡೋ ಮಾರಾಯ, ಹೊಲದಿಂದನ ಇದೆ ರಣ ರಣ ಬಿಸಿಲು ಅನ್ನೋದಕ್ಕೆ ಹೊಲ್ದಾಗ ಗಿಡ ಇಲ್ಲಲ್ಲ, ಅದಕ್ಕೆ ಇಲ್ಲೇ ಒಂದಿಟ ಮಾವಿನ ಗಿಡದ ನೆರಳಿಗೆ ಮುಕ್ಕೊಂಡ್ರತಂತಂದು ಇಲ್ಲೇ ಬಂದಿದ್ದೆ. ನೀನೇ ಇತ್ತಾಗ ಹೊಂಟಿಯಲ್ಲಿ ಪರ್ಮೆ? ಆ ಹೊಲಕ್ಕೆ ಹೊಂಟಿದ್ದೆ ಬಿಡ್ರಿ ನಾನು. ಅದಕ್ಕೆ ದೂರದಿಂದ ನೋಡಿದ್ದೆ, ಯಾರ ಇಬ್ರು ಕುಂತಾರಲ್ಪ ಅಂತಂದು ಇದು ತೆಪ್ಪಿಗೆ ನೋಡಿದ್ನಲ್ಲ ಗೌಡ್ರಪ್ಪ ಇವ್ರು, ಅವ್ರ ಮುಂದೆ ಹೆಣ್ಮಗಳು ಯಾರು ಪಾಕಿ ಅಂತಂದು ನೋಡಿದೆ ನಾನೇ. ಹಿಂಗಂತೀರಲ್ಲ ನೀವು? ಹೋಗೋ ನೀನ ಇಲ್ಲ ಇಲ್ಲ, ನಿನಗೆ ಹಂಗೆ ಕಾಣಿಸೈತದ ದೂರದಿಂದ ನೋಡಿ ನೀನು. ಅವ ದೂರದೃಷ್ಟಿ ಕಡಿಮೆ ಇರ್ಬೇಕಲೇ ಪರ್ಮಿ ನಿನಗೆ. ಹಾಂ, ಅದಕ್ಕೆ ಹಂಗೆ ಕಾಣಿಸತ್ತೋ ಅದೇ. ಅಲ್ಲ ನೋಡ ಗೌಡ್ರಿ, ನನಗೆ ದೂರದೃಷ್ಟಿ ಕಡಿಮೆ ಆಗ್ಯಾವ ನೋಡಂತಾರೆ. ಹಾಂ ಎಲ್ಲ ಲೆಕ್ಕಾಚಾರ ಹಾಕ್ಯಂತ ತೋರೋ ಮಾರೇ ನಾನೇ. ಹಾಂ, ಮಲ್ಲಮ್ಮ ಮಲ್ಲಮ್ಮ ಹೇಳ ನನಗೆ, ಹಿಂಗೆ ಹಿಂಗೆ ಐತಪ್ಪ ಅದೇ ಲೆಕ್ಕಾಚಾರ ಪರ್ಮ್ಯಾ ನೋಡಪ್ಪ ಒಂದು ಕಣ್ಣು ಇಟ್ಟಿರ ಅಂತಂದು ಹೇಳಿದ್ಲಕ್ಕೆ ಮಲ್ಲಮ್ಮ. ನಾನು ಒಂದು ಯಾಕೆ ಎರಡು ಕಣ್ಣು ಇಟ್ಬಿಟ್ಟೆ ಗೌಡ್ರ ನಿಮ್ಮ ಮ್ಯಾಗ. ಹಾಂ, ನೋಡೋಣ ನೋಡೋಣ, ಇವತ್ತೇನೆ ತಪ್ಪಿಸ್ಕೊಂಡು ಹೋಗ್ಯಾಳಕಿ ಯಾರಂತಂದು ಕಂಡು ಹಿಡಿತೇನೆ, ಕಂಡು ಹಿಡಿತೇನೆ ಮೊದ್ಲು ಕಂಡು ಹಿಡಿದೆ ಆಮೇಲೆ ಪಾಪ ಮಲ್ಲಮ್ಮ ಮುಂದೆ ಎಲ್ಲ ಲೆಕ್ಕಾಚಾರ ಬರ್ತೀನಿ. ಹಾಂ, ಬರಿತೀನಿ ಬರಿತೀನಿ ಬರಿತೀನಿ. ಹಾಂ ಹಾಂ ಹೌದನೇ, ಬಾರೋ ಮನೆ ಕಡೆ ಹೊಂಟೀನೇ ಪರ್ಮೆ, ಏನೋ ಹೊಲಕ್ಕೆ ಹೋಗ್ಯಾ? ಹಾಂ, ಇಲ್ರಿಪ್ಪ, ಇಲ್ಲ ಇಲ್ಲ, ನಾನು ಹೊಲ ಕಡೆ ಹೋಗ್ಬೇಕು ತೋರಿ, ಒಂದಿಟ್ಟು ಕೆಲ್ಸ ಇತ್ತೆ. ಏನ ಮನೆಗೆ ಹೊಂಟಿರ್ನೇ ಗೌಡ್ರೆ? ಅವನಪ್ಪ ಮನೆಗೆ ಹೋಗ್ಕನೆ ಜಾಗ ಮಕ್ಕೊಂಡಿದ್ಯಾ, ನಿದ್ದೆ ಬರಲಿಲ್ಲ, ಮತ್ತೆ ಎದ್ದು ಹೋಗಿ ಜಳಕಾರ ಮಾಡಿ ಅಲ್ಲೇ ಒಂದಿಷ್ಟು ಹೊತ್ತ ಮಕ್ಕೊಂಡ್ರೆ ಮಕ್ಕೊಂತಾನೋ ಮರ್ಯ. ಹಾಂ ಹೋಕಂತ ಹೋಕನಿ. ಹಾಂ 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 ಆತು ರೀ ಗೌಡ್ರ. ಅಯ್ಯಪ್ಪ, ಕಲಾವತಿ ಇದ್ದಾಗ ಏನಾರ ಇದ್ದಿದ್ರೆ ಬರೋಬ್ಬರಿ ಗೊತ್ತಾಕಿತ್ತೋ ಮರೆಯ. ಊರಾಗೆಲ್ಲ ಹಬ್ಬನ ಹಾಗೆ ಒಬ್ರು ಬಾಯಾಗ ಒಬ್ರು ಬಾಯಾಗ ಒಬ್ರು ಒಬ್ರು ಬಾಯಾಗ ಒಬ್ರು ಒಬ್ರು ಬಾಯಾಗ ಒಬ್ರು ಹಂಗೆ ಹಂಗೆ ಹಿಂಗೆ ಹಂಗೆ ಹಿಂಗೆ ಆಗೋನು ನೀನು ಹೋಗತ್ತಾಗ. ಹಾಂ, ಯಾಕೆ ಕಲಾವತಿ ಹೋಗಿಂದ ಬಂದ ಪರ್ಮೆ. ಹಾಂ ಗೌಡ್ರ, ಗೌಡ್ರದ ಲೆಕ್ಕಾಚಾರ ನನಗೆ ಗೊತ್ತೈತಿ. ನನ್ನ ಮುಂದೆ ಪಾಲ್ಸಿ ನಾಟಕ ಮಾಡ್ತಾರೆ ಗೌಡ್ರ. ಹಾಂ ಹಾಂ ಹಾಂ. ಅಲ್ಲ, ಎಲ್ಲಿ ಹೋಗಿದ್ದತ್ತಿದೆ ಹೆಣ್ಣು? ಮನೆ ನೋಡಿದ್ರೆ ಕದ ಹಾಕೈತಿ. ಇಲ್ಲ ಆಕಿನ ಈಕಿನ ಅಲ್ಲಲ್ಲ ಅವ್ನು ಕೇಳಿದ್ರೆ ಆಕಿನೂ ಇಲ್ಲ ಅಂದ್ಲ, ನಾನು ನೋಡಿಲ್ರಿ ಅಂದ್ಲ. ಹಾಂ, ಈಕಿನ ಲೀಲಾನ ಕೇಳ್ತಾನ ತಡಿವ. ಲೀಲವ, ಏ ಲೀಲಮ್ಮ,
ಏನ ಏನ್ ದೊಡ್ಡಪ್ಪ?
ನಿಮ್ಮ ಈಕಿನ ನೋಡಿನ ಇವ ದೊಡ್ಡವನ ಕಲಾತಿ ದೊಡ್ಡವನ?
ಹಾ ಹಾ ದೊಡ್ಡಪ್ಪ, ಆಗಲೇ ಬರ್ರ ಅಂತಂದು ಹೋದ್ಲ ದೊಡ್ಡವ. ಎಲ್ಲಿ ಹೋದ್ಲ ಏನೋ ಗೊತ್ತಿಲ್ಲ. ಇತ್ತಾಗ ಹೋದ್ಲಪ್ಪ, ಏನೋ ಏನೋ ಗೊತ್ತಿಲ್ಲ. ಬರೋನು ಹೋದ್ಲ, ತಾಗ ನೋಡಿ ಬರೋನು ಹೋದ್ಲ.
ಹೌದಾ? ಎಲ್ಲಿ ಹೋತಪ್ಪ ಇದೆ ಹೆಣ್ಣು? ಹಾಂ, ಒಂದು ಮಾತರ ನನಗೆ ಹೇಳಿದ್ರೆ ಹೋಗ್ಬೇಕನ್ನೋದು ಗೊತ್ತಿಲ್ಲ. ಅದಕ್ಕೆ ಬರ್ಲಿಕ್ಕೆ ಹೊಳ್ಳಿ ಮನೆಗೆ ಬರ್ಲಿಕ್ಕೆ ಬರೋಬ್ಬರಿ ಮಾಡ್ತಾನಿಕೆ. ಹಾಂ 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 ಆತೋರ್ವ, ನೋಡ್ತೇನೆ ತೋ, ಅಲ್ಲೆಲ್ಲಾರು ಹೋಗಿಗಾಣೆ. ಹಾಂ
ಹಾ ಹ್ಞೂ ಹ್ಞೂ ಆತ ದೊಡ್ಡಪ್ಪ.
ಎಲ್ಲಿ ಹೋಗಿದ್ದಾಳಿಕಿ? ಹಾಂ, ಬರಲಿ ಇವತ್ತ ಬರಲಿ ಮನೆಗೆ ಬರೋಬ್ಬರಿ ಹಬ್ಬ ಮಾಡ್ತಾನಿಕಿ. ಯಾಕೆ ಲೂಸ್ ಬಿಟ್ಟಾನಲ್ಲ, ಅದಕ್ಕೆ ನನ್ನ ತಲೆ ಮ್ಯಾಗ ಏರ್ ಕುಂತಾಳಿಕೆ. ಬರಲಿ ಬರಲಿ ಮನೆಗೆ ಬರಲಿ ಇವತ್ತು. ಹಾಂ, ಎಲ್ಲಿ ಹೋಗಿದ್ದಾಳ ಮನೆಗೆ ಚಿಲ್ಕ ಹಾಕಿ ತಾಗ ಮಂದಿ ನೋಡಿ ಹೋಗ್ಯಾಳ ಅಂದ್ರೆ ಎಲ್ಲಿ ಹೋಗಿದ್ದಾಳಪ್ಪ ಆಕೆ? ಹಾಂ.